ಕೆಲವರು ನಾವೆಲ್ಲ Hindu, ನಾವೆಲ್ಲ ಒಂದು ಅನ್ನುವಂಥ ಯುದ್ಧಕ್ಕೆ ಆಹ್ವಾನ ಕೊಡುತ್ತಿದ್ದಾರೇನೋ ಎಂದು ಅನುಮಾನ ಬರುವಂಥ ಕರೆಯನ್ನು ಕೊಡ್ತಾ ಇದ್ದಾರೆ. ವಿಚಾರ ಪ್ರವೇಶಕ್ಕೆ ಮುನ್ನ ನಾನು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾದ ಒಂದು ಸಂಗತಿ ಎಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತಾರರವರೆಗೆ ಈ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ನಾನು ವಿದ್ಯಾರ್ಥಿಯಾಗಿ ಎರಡು ವರ್ಷಗಳ ಪದವಿ ಪೂರ್ವ ತರಗತಿಗಳು, ಮೂರು ವರ್ಷಗಳ ಪದವಿ ತರಗತಿಗಳನ್ನು ಅಭ್ಯಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಕುವೆಂಪು ವಿಚಾರ ನನ್ನ ತಲೆಯೊಳಗೆ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಪ್ರವೇಶ ಮಾಡುವುದಕ್ಕೆ ಕಾರಣರಾದಂಥ ಗುರುಗಳಲ್ಲಿ ಬಹಳ ಮುಖ್ಯರಾಗಿರುವಂಥವರು ನಾಡೋಜ ಬರಗೂರು ರಾಮಚಂದ್ರಪ್ಪನವರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರವರೆಗೆ ಇಲ್ಲಿ ನನ್ನ ಗುರುಗಳಾಗಿದ್ದರು ಅನ್ನುವಂಥದ್ದನ್ನು ನಾನು ಸ್ಮರಿಸ್ಕೊಳ್ತಾ ಇದ್ದೆ. ಬಹಳ ಪ್ರಸ್ತುತ ಮತ್ತು ಸಾಂದರ್ಭಿಕ ಅನ್ನೋ ರೀತಿಯಲ್ಲಿ ಬೆಂಗಳೂರು ಜಿಲ್ಲಾ ಘಟಕ ಬಂಡಾಯ ಸಾಹಿತ್ಯ ಸಂಘಟನೆ ಕುವೆಂಪು ವಿಚಾರಗಳನ್ನು ಕುರಿತು ಚರ್ಚೆ ಮಾಡುವ, ಮಾತನಾಡುವ, ಸಂವಾದಿಸುವ ಒಂದು ಅವಕಾಶವನ್ನು ಸರ್ಕಾರಿ ಕಲಾ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿರುವಂಥದ್ದು ಹೆಚ್ಚು ಸಂತೋಷವನ್ನು ಉಂಟು ಮಾಡುವಂಥ ಸಂಗತಿ. ಕುವೆಂಪು ಅವರನ್ನು ಕುರಿತು ಆಲೋಚನೆ ಮಾಡಿದಾಗ ಅನೇಕ ಸಾರಿ ನನಗೆ ಮತ್ತೆ ಮತ್ತೆ ಆಶ್ಚರ್ಯ ಆಗೋದೇನು ಅಂತ ಅಂದರೆ, ಕುವೆಂಪು ಅವರನ್ನು ಒಳಗೊಂಡಂತೆ ಕೆಲವರು ಚಿಕ್ಕ ವಯಸ್ಸಿನಲ್ಲೇನೆ ವೈಚಾರಿಕ ಪ್ರಜ್ಞೆಯನ್ನ ಹೇಗೆ ತುಂಬಿಕೊಂಡಿರ್ತಾರೆ, ತಮ್ಮ ಸುತ್ತಮುತ್ತಲ ಸಮಾಜದಲ್ಲಿ ನಡೆಯುವ ಘಟನೆಗಳಿಗೆ ಅವರು ಎಷ್ಟೊಂದು ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸ್ತಿರ್ತಾರೆ, ಪ್ರತಿಭಟನಾತ್ಮಕವಾಗಿರುವಂಥ ನೆಲೆಯಲ್ಲಿ ನಿಂತು ಮಾತನಾಡ್ತಿರ್ತಾರೆ, ಪ್ರಾಯೋಗಿಕವಾಗಿಯೂ ಕೂಡ ತಮ್ಮ ವಿರೋಧವನ್ನು ಸೂಚಿಸ್ತಿರ್ತಾರೆ. ಇದು ಅನುವಂಶೀಯವಾಗಿ ಬರ್ತದೆಯೇ, ಪರಿಸರದಿಂದ ಬರ್ತದೆಯೇ, ಕೌಟುಂಬಿಕವಾಗಿರುವಂಥ ವಾತಾವರಣದಿಂದ ಬರ್ತದೆಯೇ, ಸಹವಾಸದಿಂದ ಬರ್ತದೆಯೇ? ಅವರ ಎದೆಗೆ ಬಿದ್ದಂಥ ಅಕ್ಷರಗಳು ಈ ರೀತಿಯ ಪರಿವರ್ತನೆಯನ್ನ, ಜಾಗೃತಿಯನ್ನ ಉಂಟು ಮಾಡೋದಕ್ಕೆ ಕಾರಣವಾಗಬಹುದೇ? ಇನ್ನೂ ಕೆಲವು ಸಾರಿ ಬಹುಮಟ್ಟಿಗೆ ಸರಿ ಇರಬಹುದು ಅನ್ನಿಸುವ ಹಾಗೆ ಅವ್ರಿಗೆ ಪಾಠ ಮಾಡಿದಂಥ ಪ್ರಜ್ಞಾವಂತ ಶಿಕ್ಷಕರು, ಅಧ್ಯಾಪಕರು ಆ ಥರನಾಗಿರುವಂಥ ಒಂದು ಚಿಂತನೆ ಚಿಕ್ಕ ವಯಸ್ಸಿನಲ್ಲೇನೆ ಬರೋದಕ್ಕೆ ಕಾರಣಕರ್ತರಾಗಿರ್ತಾರೆಯೇ?
ಇವೆಲ್ಲವನ್ನೂ ಕುವೆಂಪು ಅವರಿಗೆ ಅನ್ವಯಿಸಿಕೊಂಡು ನೋಡಿದಾಗ ಅವರಲ್ಲಿ ವೈಚಾರಿಕ ಪ್ರಜ್ಞೆ ಎನ್ನುವಂಥದ್ದು ಯಾವಾಗ ಉದಯಿಸಿತು, ಯಾವಾಗ ಪ್ರಕಟವಾಯಿತು, ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ನೆಲೆಗಳಲ್ಲಿ ಅದು ಪ್ರಕಟವಾಯಿತು ಅನ್ನುವಂಥದ್ದನ್ನು ಕುರಿತು ಆಲೋಚನೆ ಮಾಡಿದ್ರೆ, ಮಲೆನಾಡಿನ ದಟ್ಟವಾಗಿರುವಂಥ ಕಾಡಿನಲ್ಲಿ ಆಧುನಿಕತೆಯಾಗಲಿ ನಾಗರಿಕತೆಯಾಗಲಿ ಪ್ರವೇಶ ಮಾಡದೇ ಇದ್ದ ಸಾವಿರದ ಒಂಬೈನೂರ ನಾಲ್ಕರಷ್ಟು ಹಿಂದೆ ಕುಪ್ಪಳಿಯಂಥ ನಾಲ್ಕೈದು ಮನೆಗಳ ಒಂದು ಗ್ರಾಮದಲ್ಲಿ ಜನಿಸಿದಂಥ ಕುವೆಂಪು ಅವರಿಗೆ ಬಹುಶಃ ಅಕ್ಷರ ಜಗತ್ತಿಗೆ ಪ್ರವೇಶ ಮಾಡೋದಕ್ಕೆ ಸಾಧ್ಯವೇ ಇಲ್ಲದೆ ಇದ್ದಂಥ ಒಂದು ವಾತಾವರಣದಲ್ಲಿ ಇದ್ದಂಥ ಕುವೆಂಪು ಅವರಿಗೆ ತಮ್ಮ ಕಾರ್ಯನಿಮಿತ್ತ ಕೃಷಿಕರಾಗಿದ್ದಂಥ, ಆರ್ಥಿಕವಾಗಿ ಒಳ್ಳೆಯ ಹಿನ್ನೆಲೆಯನ್ನು ಹೊಂದಿದ್ದಂಥ ಕುಟುಂಬಕ್ಕೆ ಸೇರಿದಂಥ ಅವರ ತಂದೆ ವೆಂಕಟಪ್ಪನವರು ತಾಲೂಕು ಕೇಂದ್ರವಾದಂಥ ತೀರ್ಥಹಳ್ಳಿಗೆ ಆಗಿಂದಾಗೆ ಬರುವ ಹೋಗುವ ಕೆಲಸವನ್ನು ಮಾಡ್ತಾ ಇದ್ದಾಗ ಅಲ್ಲಿ ಬ್ರಿಟಿಷರು ಶಾಲೆಗಳನ್ನು ಪ್ರಾರಂಭ ಮಾಡಿರುವಂಥದ್ದು, ಶಾಲೆಗಳಲ್ಲಿ ರೈತಾಪಿ ವರ್ಗಕ್ಕೆ ಬಹುಮಟ್ಟಿಗೆ ಸೇರಿದ್ದಂಥವರು ತಮ್ಮ ಮಕ್ಕಳನ್ನು ಓದಿಸ್ತಾ ಇದ್ದದ್ದು. ಈ ಓದಿನ ಪ್ರಯೋಜನ ಏನು ಅಂತ ಅವರು ತಮಗೆ ತಾವೇ ಪ್ರಶ್ನೆಯನ್ನು ಹಾಕ್ಕೊಂಡು, ನಾವೆಲ್ಲ ಪಿತ್ರಾರ್ಜಿತವಾಗಿ ಬಂದಿರುವಂಥ ಆಸ್ತಿಯಲ್ಲಿ ಆಕಾಶದ ಮಳೆಯನ್ನು ಭೂಮಿಯ ಬೆಳೆಯನ್ನು ನಂಬಿಕೊಂಡು ಏನೋ ವರ್ಷಕ್ಕೆ ಒಂದಿಷ್ಟು ಸಂಪಾದನೆ ಮಾಡ್ತೀವಿ, ಕೆಲವು ಸಾರಿ ಹೊಟ್ಟೆ ತುಂಬುವಷ್ಟು ಬೇರೆಯವ್ರಿಗೂ ಕೊಡುವಷ್ಟು ಇರ್ತದೆ, ಕೆಲವು ಸಾರಿ ನಮಗೆ ತಾಪತ್ರೆ ಆಗ್ತಿರ್ತದೆ. ಆದರೆ ವಿದ್ಯೆ ಕಲಿತಂಥವರಿಗೆ ನಾಳೆ ಬ್ರಿಟಿಷ್ ಸರ್ಕಾರದಲ್ಲಿ ಎಲ್ಲೋ ಒಂದು ಕಡೆ ನೌಕರಿ ಸಿಗ್ತದೆ. ನೌಕರಿ ಸಿಗೋದು ಅಂತ ಅಂದರೆ ಒಳ್ಳೆ ಸಂಬಳ ಸಿಗ್ತದೆ. ಸಂಬಳ ಸಿಗೋದು ಅಂತ ಅಂದರೆ ಅವರ ಭವಿಷ್ಯ ಮತ್ತು ಬದುಕನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮ ಮಕ್ಕಳ ಎದೆಗೆ ಒಂದಷ್ಟು ಅಕ್ಷರ ಬೀಳಲಿ ಎನ್ನುವಂಥ ಕಾರಣಕ್ಕೆ ಅವರು ಅವತ್ತು ಮಾಡಿದ ಆಲೋಚನೆ ಒಂದಷ್ಟು ಬ್ರಾಹ್ಮಣ ಐಗಳನ್ನ ಕುಪ್ಪಳಿಗೆ ಕರೆಸಿ ಅವರಿಗೆ ಉಳಿದುಕೊಳ್ಳೋದಕ್ಕೆ ಪ್ರತ್ಯೇಕವಾಗಿರುವಂಥ ಕೊಠಡಿಯನ್ನು ವ್ಯವಸ್ಥೆ ಮಾಡಿ, ಅವರೇ ಅಡಿಗೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಸಾಧನ ಸಲಕರಣೆಗಳನ್ನು ಒದಗಿಸಿ ಅವ್ರ ಮೂಲಕ ಪಾಠ ಹೇಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಮಕ್ಕಳಿಗೆ ಇಂಗ್ಲೀಷು ಬೇಕಾಗ್ಬೋದು, ಯಾಕೆಂದ್ರೆ ನಡೀತಾ ಇರುವಂಥದ್ದು ಇಂಗ್ಲೀಷರ ಆಡಳಿತ. ಇಂಗ್ಲೀಷರು ಕೆಲಸಕ್ಕೆ ತೆಗೆದುಕೋಬೇಕಾದ್ರೆ ಇಂಗ್ಲೀಷನ್ನು ಕಲಿಯುವುದು ಅನಿವಾರ್ಯ ಅಂತ ಭಾವಿಸ್ಕೊಂಡು ಇಂಗ್ಲೀಷಿನ ಪಾಠವನ್ನು ಹೇಳೋದಕ್ಕೆ ಪಾದ್ರಿಗಳನ್ನು ಕರ್ಕೊಂಡು ಬಂದು ಅವರಿಂದ ಪಾಠ ಹೇಳಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇದನ್ನೆಲ್ಲವನ್ನು ನಾನು ಯಾಕೆ ಹಿನ್ನೆಲೆಯಾಗಿ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಈ ಇಂಗ್ಲೀಷಿನ ಪಾಠ, ಪಾದ್ರಿಗಳ ಪಾಠ, ಬ್ರಾಹ್ಮಣ ಐಗಳು ಹೇಳ್ಕೊಟ್ಟಂಥ ಪಾಠ, ಇವುಗಳನ್ನೆಲ್ಲ ಕೇಳ್ತಾ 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 ಹೋದ ಹಾಗೆ ಎರಡೂ ತೆರನಾಗಿರುವಂಥ ಒಂದು ಸಾಮಾಜಿಕವಾಗಿರುವಂಥ ದೃಷ್ಟಿಕೋನವನ್ನು ಅವರು ಬೆಳೆಸ್ಕೊತಾರೆ.
ಒಂದು, ತಮ್ಮ ಊರು ಕುಪ್ಪಳಿ, ಕುಪ್ಪಳಿಯಲ್ಲಿರುವಂಥ ತಮ್ಮ ಗ್ರಾಮ, ಕೌಟುಂಬಿಕವಾಗಿರುವಂಥ ವ್ಯವಸ್ಥೆ, ಆ ವ್ಯವಸ್ಥೆ ಒಳಗಡೆ ಇರುವಂಥ ಜಾತೀಯತೆ, ಆ ಜಾತೀಯತೆಗೆ ಕಾರಣವಾಗಿದ್ದಂಥ ಕೆಲವು ಮೌಢ್ಯಾಚರಣೆಗಳು, ಈ ಜಾತೀಯತೆ ಮತ್ತು ಮೌಢ್ಯಾಚರಣೆಗಳ ಹಿಂದೆ ಇದ್ದಂಥ ಪುರೋಹಿತಶಾಹಿ, ಇವುಗಳನ್ನೆಲ್ಲವನ್ನೂ ಕೂಡ ಆಲೋಚನೆ ಮಾಡ್ತಾ ಮಾಡ್ತಾ ಈ ಜಾತಿ ವ್ಯವಸ್ಥೆ, ಕೌಟುಂಬ ಕುಟುಂಬದಲ್ಲಿ ಜಾತಿ ವಹಿಸ್ತಾ ಇರುವಂಥ ಪಾತ್ರ, ಆ ಜಾತಿಯ ಕಾರಣಕ್ಕಾಗಿ ತುಂಬಿ ತುಳುಕುತ್ತಿರುವಂಥ ಮೌಢ್ಯಾಚರಣೆಗಳು, ಈ ಮೌಢ್ಯಾಚರಣೆಗಳು ನಡೆದುಕೊಂಡು ಹೋಗುವ ಹಾಗೆ ನಿರ್ದೇಶಿಸುತ್ತಾ ನಿಯಂತ್ರಿಸುತ್ತಾ ಇರುವಂತಹ ಪುರೋಹಿತಶಾಹಿ, ಇದೆಲ್ಲವೂ ಕೂಡ ಅವರಿಗೆ ಅರ್ಥವಾಗ್ತಾ ಅರ್ಥವಾಗ್ತಾ ಹೋಗ್ತದೆ. ಮುಂದೆ ಬಹುಶಃ ಇದೆಲ್ಲವೂ ಕ್ರೋಢೀಕೃತವಾಗುತ್ತಾ ತೆರೆದ ಕಣ್ಣಿನಿಂದ ಸಮಾಜದಲ್ಲಿ ತನ್ನ ಸುತ್ತಮುತ್ತಣ ಸಮುದಾಯಗಳಲ್ಲಿ ನಡೆಯುತ್ತಿರುವಂಥ ವಿದ್ಯಮಾನಗಳನ್ನು ಗಮನಿಸ್ತಾ ಗಮನಿಸ್ತಾ ಹೋಗ್ತಾ ಇದ್ದಂಥ ಕುವೆಂಪು ಅವರು ಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಎಷ್ಟು ಬೇಕೋ ಅಷ್ಟು ಕಲ್ತ ಮೇಲೆ ತೀರ್ಥಹಳ್ಳಿಯಲ್ಲಿ ಮಾಧ್ಯಮಿಕ ಶಾಲೆಯ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾರೆ. ಭಾಳ ಅವತ್ತಿನ ಕಾಲಕ್ಕೆ ಆಶ್ಚರ್ಯ ಅಂತ ಅಂದರೆ, ವೆಂಕಟಪ್ಪನವರು ಮುಂದಿನ ವಿದ್ಯಾಭ್ಯಾಸ ಮಾಡಿಸ್ಲೇಬೇಕು ಅನ್ನೋ ಹಾಗಿದ್ದಿದ್ರೆ ತೀರ್ಥಹಳ್ಳಿಯಲ್ಲೇ ಮುಂದುವರಿಸ್ಬೋದಾಗಿತ್ತು, ಅಥವಾ ಜಿಲ್ಲಾ ಕೇಂದ್ರವಾಗಿದ್ದಂಥ ಶಿವಮೊಗ್ಗದಲ್ಲಿ ಓದಿಸ್ಬೋದಾಗಿತ್ತು. ಅದನ್ನು ಬಿಟ್ಬಿಟ್ಟು ಮೈಸೂರಿಗೆ ಯಾಕೆ ಬಂದರು? ಮೈಸೂರನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು? ಅದರ ಹಿಂದೆ ಇದ್ದಂಥ ಪ್ರೇರಣೆ ಯಾವುದು, ಒತ್ತಾಸೆ ಯಾವುದು, ನಿರ್ದೇಶನ ಯಾವುದು ಗೊತ್ತಿಲ್ಲ. ಅಲ್ಲಿಗೆ ಬಂದ ಮೇಲೂ ಕೂಡ ವೆಸ್ಲಿಯನ್ ಮಿಷನ್ ನಡೆಸ್ತಾ ಇದ್ದಂಥ ಹಾರ್ಡ್ವಿಕ್ ಪ್ರೌಢಶಾಲೆಗೆ ಅವರು ಸೇರುವಂಥದ್ದು, ಅಲ್ಲಿ ಬಹಳ ಒಳ್ಳೆಯ ಮೇಷ್ಟ್ರುಗಳ ಮಾರ್ಗದರ್ಶನ ಅವ್ರಿಗೆ ದೊರೆತು. ಇವೆಲ್ಲವೂ ಕೂಡ ಸೇರ್ತಾ ಸೇರ್ತಾ ಹೋಗಿ ಓದುವ ಒಂದು ದಾಹ ಆ ವಯಸ್ಸಿನಲ್ಲೇ ಅವರೊಳಗಡೆ ಮೊಳಕೆ ಒಡೆದು ಅದು ಚಿಗುರಿ ಆಮೇಲೆ ಹೆಮ್ಮರವಾಗೋದಕ್ಕೆ ಪ್ರಾರಂಭ ಆಗಿದ್ದು ಕೊನೆಗೆ ಎಲ್ಲಿ ಸ್ಫೋಟ ಆಗ್ತದೆ ಅಂತ ಅಂದರೆ, ಅವರು ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೋಸ್ಕರ ಸಿದ್ದೇಶ್ವರಾನಂದರೆನ್ನುವಂತಹ ಅಬ್ರಾಹ್ಮಣ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರ ರಾಮಕೃಷ್ಣಾಶ್ರಮಕ್ಕೆ ಬರ್ತಾರೆ. ಅಲ್ಲಿ ಆ ಚರ್ಚಾ ಸ್ಪರ್ಧೆಯಲ್ಲಿ ಅವರು ಮೊದಲಿಗರಾಗಿ ಮಾತನಾಡಿದಾಗ ವಿವೇಕಾನಂದರ ವಿಚಾರಗಳನ್ನು ಇಟ್ಕೊಂಡು ಜಾತೀಯತೆ ಅನ್ನುವಂಥದ್ದು ಈ ಸಮಾಜಕ್ಕೆ ಒಂದು ದೊಡ್ಡ ಪಿಡುಗಾಗಿರುವಂಥ ಬಗೆ, ಅಸಮಾನತೆಗೆ ಕಾರಣವಾಗಿರುವಂಥ ಬಗೆ, ಇವುಗಳನ್ನೆಲ್ಲವನ್ನೂ ಕೂಡ ಒಳಗಡೆ ಇದ್ದಂಥ ರೊಚ್ಚು, ಒಳಗಡೆ ಇದ್ದಂಥ ಪ್ರತಿಭಟನೆ, ಇವೆಲ್ಲವೂ ಕೂಡ ಆಸ್ಫೋಟಗೊಳ್ಳುವ ರೀತಿಯಲ್ಲಿ ಮಾತನಾಡ್ತಾರೆ. ಸಿದ್ದೇಶ್ವರಾನಂದರಿಗೆ ಆಶ್ಚರ್ಯ ಆಗ್ತದೆ. ಪ್ರೌಢಶಾಲೆಯಲ್ಲಿ ಓದುತ್ತಿರುವಂಥ ಒಬ್ಬ ವಿದ್ಯಾರ್ಥಿ ವಿವೇಕಾನಂದರನ್ನ ಎಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾರೆ. ಓದ್ಕೊಂಡಿರೋದಷ್ಟೇ ಮುಖ್ಯ ಅಲ್ಲ, ಅವರ ವಿಚಾರಧಾರೆಗಳನ್ನ ಇಟ್ಟುಕೊಂಡು ಜಾತೀಯತೆ ಎನ್ನುವಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಶಾಪವಾಗಿ ಹೇಗೆ ಪರಿಣಮಿಸಿದೆ, ಇವುಗಳನ್ನೆಲ್ಲ ಇಷ್ಟೊಂದು ಭಾವಾವೇಶದಲ್ಲಿ ಮಂಡಿಸುವಂಥ ಈ ಹುಡುಗನಿಗೆ ಉಜ್ವಲವಾದಂಥ ಭವಿಷ್ಯವಿದೆ. ಏನಾದರೂ ಮಾಡಿ ರಾಮಕೃಷ್ಣಾಶ್ರಮದ ಸಂಪರ್ಕದಲ್ಲಿ ಇವನು ಇರುವ ಹಾಗೆ ಮಾಡಬೇಕು ಅಂತ ಅವರನ್ನ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಆಗಿಂದಾಗೆ ರಾಮಕೃಷ್ಣಾಶ್ರಮಕ್ಕೆ ಬರಬೇಕು ಅಂತ ಹೇಳ್ತಾರೆ, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತಾರೆ. ಆ ವಾತಾವರಣದಲ್ಲಿ ಕಾಲ ಕಳೆಯುವಂಥದ್ದು ಆ ವಯಸ್ಸಿನಲ್ಲಿ ಕುವೆಂಪು ಅವ್ರಿಗೂ ಕೂಡ ಆಗಿನ್ನೂ ಪುಟ್ಟಪ್ಪ, ಪುಟ್ಟಪ್ಪನವ್ರಿಗೂ ಕೂಡ ಅದು ಇಷ್ಟ ಆಗ್ತದೆ. ಬಹುಶಃ ರಾಮಕೃಷ್ಣಾಶ್ರಮದಕ್ಕೆ ಪ್ರವೇಶ ಮಾಡಕ್ಕೆ ಸಾಧ್ಯ ಇಲ್ಲದಿದ್ರೆ ಆಧ್ಯಾತ್ಮಿಕವಾಗಿರುವಂಥ ಜಾಗಕ್ಕೆ, ವಿಚಾರಕ್ಕೆ ಒಂದೊಂದೇ ಹೆಜ್ಜೆ ಪ್ರವೇಶ ಮಾಡಕ್ಕೆ ಸಾಧ್ಯ ಆಗದೇ ಇದ್ದಿದ್ರೆ, ಸಿದ್ದೇಶ್ವರಾನಂದರಂಥವರ ಮಾರ್ಗದರ್ಶನ ಸಿಗದೇ ಇದ್ದಿದ್ರೆ ಕುವೆಂಪು ಅವರು ಮತ್ತೇನಾಗ್ತಾ ಇದ್ರೋ ಗೊತ್ತಿಲ್ಲ. ಎಲ್ಲೆಲ್ಲಿ ಯಾವ್ಯಾವ ಆಕಸ್ಮಿಕವಾಗಿರುವಂಥ ತಿರುವುಗಳು ಬರುತ್ತವೋ, ಹೇಗೆ ಹೇಗೆ ಅದು ಒಂದು ವ್ಯಕ್ತಿತ್ವವನ್ನ ಘನತೆಯ ಕಡೆಗೆ ರೂಪಿಸುತ್ತದೋ ಗೊತ್ತಿಲ್ಲ. ಅಂಥದ್ದೆಲ್ಲವೂ ಕೂಡ ಕುವೆಂಪು ಅವರ ಜೀವನದಲ್ಲಾಯಿತು. ಇನ್ನು ಮುಂದೆಯೂ ಕೂಡ ಅವರು ಮಹಾಕವಿಯಾಗಿ ಬೆಳೆಯುವವರೆಗೆ, ಮಹಾಕಾವ್ಯವನ್ನು ಬರೆಯುವವರೆಗೆ ಏನೇನು ಸಾಂದರ್ಭಿಕವಾಗಿ ನಡೆಯುತ್ತೋ ಅದರಲ್ಲಿ ಬಹಳಷ್ಟು ಆಶ್ಚರ್ಯಕರವಾದಂಥ ಸಂಗತಿಗಳಿವೆ. ಅವು ಬಹಳ ಮುಖ್ಯವಾಗಿರುವಂಥ ತಿರುವುಗಳನ್ನು ಕುವೆಂಪು ಅವರ ಬದುಕಿಗೆ ಕೊಟ್ಟಿರುವಂಥದ್ದು ಕೂಡ ಉಂಟು. ಇವತ್ತು ಭಾರತ, ಇಂಡಿಯಾ, ಇದು ಇಂಡಿಯಾವೋ ಭಾರತವೋ ಅಂತ ನಮಗೇ ಗೊಂದಲವಾಗುವ ಹಾಗೆ ರಾಜಕೀಯ ಪ್ರೇರಿತವಾಗಿರುವಂಥ ಶಕ್ತಿಗಳು, ರಾಜಕಾರಣಿಗಳು ಮಾತನಾಡ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಒಂದು ವಿಚಿತ್ರವಾದ ಆತಂಕಕಾರಿಯಾಗಿರುವಂಥ ಬಿಕ್ಕಟ್ಟು ಈ ದೇಶದಲ್ಲಿ ವರ್ತಮಾನದ ಸಂದರ್ಭದಲ್ಲಿ ಸೃಷ್ಟಿಯಾಗಿರುವಂಥ ಈ ದಿನಗಳಲ್ಲಿ ಮುಂದೆ ಈ ದೇಶ ಎತ್ತ ಸಾಗುತ್ತದೆ, ಏನಾಗ್ತದೆ ಅನ್ನುವಂಥ ಒಂದು ತಳಮಳ ನಮ್ಮನ್ನೆಲ್ಲರನ್ನೂ ಕೂಡ ಬಾಧಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಬಿಕ್ಕಟ್ಟು ಯಾವುದು, ಈ ಬಿಕ್ಕಟ್ಟಿನ ಸೃಷ್ಟಿಕರ್ತರು ಯಾರು, ಈ ಬಿಕ್ಕಟ್ಟನ್ನು ಸೃಷ್ಟಿಸುವುದರ ಹಿಂದೆ ಇರುವಂಥ ದುರುದ್ದೇಶ ಏನು, ಇದ್ಯಾವುದನ್ನು ಕೂಡ ಪ್ರಜ್ಞಾವಂತ ಪ್ರೇಕ್ಷಕರ ಎದುರುಗಡೆ ನಾನು ಬಿಚ್ಚಿ ಹೇಳಬೇಕಾದಂಥ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕುವೆಂಪು ಅವರೊಬ್ಬ ದಾರ್ಶನಿಕರಂತೆ, ಭವಿಷ್ಯದರ್ಶಿಯಂತೆ ಇನ್ನು ಮೂವತ್ತು ವರ್ಷಕ್ಕೆ, ಇನ್ನು ಐವತ್ತು ವರ್ಷಕ್ಕೆ, ಇನ್ನು ಅರವತ್ತೆಪ್ಪತ್ತು ವರ್ಷಗಳಿಗೆ ನಾವೇನಾದರೂ ಎಚ್ಚೆತ್ತುಕೊಳ್ಳದೇ ಇದ್ರೆ, ನಾವು ಪ್ರಜ್ಞಾವಂತರಾಗದೇ ಇದ್ರೆ, ಜಾಗೃತರಾಗದೇ ಇದ್ರೆ, ದೇಶ ಚಲಿಸುತ್ತಿರುವಂಥ ದಿಕ್ಕಿನ ಕಡೆಗೆ ನಾವು ನೋಡದೇ ಇದ್ರೆ, ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಭ್ರಷ್ಟರಾಗ್ತಾ ಇದ್ದಾರೆ, ದುಷ್ಟರಾಗ್ತಾ ಇದ್ದಾರೆ, ನೀಚರಾಗ್ತಾ ಇದ್ದಾರೆ, ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಸಮಯ ಸಾಧಕರಾಗ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಏನೇ ನಡೀತಾ ಇದೆ, ಪ್ರಜಾಪ್ರಭುತ್ವ ಯಾಕೆ ಅಪಾಯದಲ್ಲಿದೆ, ಇವುಗಳನ್ನೆಲ್ಲವನ್ನೂ ಕೂಡ ಕುರಿತಂತೆ ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ಈ ದೇಶ ಇಂಥ ಸ್ಥಿತಿಗೆ ಹೋಗಬಹುದು ಅನ್ನೋದನ್ನು ಆಲೋಚನೆ ಮಾಡಿದ್ರ, ಚಿಂತನೆ ಮಾಡಿದ್ರ ಅನ್ನೋ ರೀತಿಯಲ್ಲಿ ಅಲ್ಲಲ್ಲಿ ಅವರು ಎಚ್ಚರಿಕೆಗಳನ್ನು ಕೊಡ್ತಾ ಹೋಗಿದ್ದಾರೆ, ವಿಶ್ಲೇಷಣೆಗಳನ್ನು ಮಾಡ್ತಾ ಹೋಗಿದ್ದಾರೆ, ಕೆಲವು ನಿದರ್ಶನಗಳನ್ನು ಕೂಡ ನಮ್ಮ ಎದುರುಗಡೆ ಇಟ್ಟಿದ್ದಾರೆ. ಒಂದು ಕಡೆ ಅವರು ಹೇಳ್ತಾರೆ, ಕುವೆಂಪು ಅವರ ಸಮಗ್ರ ಗದ್ಯದ ಭಾಗ ಎರಡು, ಎರಡನೇ ಸಂಪುಟದಲ್ಲಿ ಅವರೇ ಆಡಿರುವಂಥ ಈ ಮಾತುಗಳನ್ನು ಗಮನಿಸ್ಬೋದು. ನಾವಿವತ್ತು ದೇಶ ಬಿಕ್ಕಟ್ಟಿನಲ್ಲಿದೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಂಡಿದ್ದೀವಿ. ಆದರೆ ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ಅವರು ಆಡಿರುವಂಥ ಮಾತು ನೋಡಿ, ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದಂಥ ಲಕ್ಷಣವಾಗಿರುವಂಥ ಈ ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಇವುಗಳನ್ನೆಲ್ಲವನ್ನೂ ಉಲ್ಲಂಘಿಸುವ ರೀತಿಯಲ್ಲಿ, ಸಂವಿಧಾನಕ್ಕೆ ಅಪಾಯ ಒದಗುತ್ತಿದೆ ಎಂದು ಹೇಳುವ ರೀತಿಯಲ್ಲಿ ಕೆಲವರು ನಾವೆಲ್ಲ Hindu, ನಾವೆಲ್ಲ ಒಂದು ಅನ್ನುವಂಥ ಯುದ್ಧಕ್ಕೆ ಆಹ್ವಾನ ಕೊಡುತ್ತಿದ್ದಾರೇನೋ ಎಂದು ಅನುಮಾನ ಬರುವಂಥ ಕರೆಯನ್ನು ಕೊಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ ಕುವೆಂಪು ಅವರು ಹೇಳೋ ಮಾತು. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ಈ ದೇಶದ ಸಂವಿಧಾನ ಅನ್ನುವಂಥದ್ದು ಯಾವುದೇ ಒಂದು ಜಾತಿಗೆ ಸೀಮಿತವಾದದ್ದಲ್ಲ, ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಸೆಕ್ಯುಲರ್ ಎನ್ನುವ ಜಾತ್ಯತೀತವಾದ ಧರ್ಮ ನಿರಪೇಕ್ಷವಾದಂಥ ಈ ದೇಶದ ಸಂವಿಧಾನವನ್ನು ಅಣಕಿಸುವ ರೀತಿಯಲ್ಲಿ ಈ ಮಾತುಗಳನ್ನು ಆಡ್ತಾರೆ. ಹಾಗೆ ನೋಡಿದ್ರೆ ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡ್ರೆ ನಾನು ಹಿಂದುವೇ? ಈ ಪ್ರಶ್ನೆಗೆ ನಾನು Hindu ಅಲ್ಲ. ಇದು ಕುವೆಂಪು ಅವರು ಕೊಟ್ಟಿರುವಂಥ ಉತ್ತರ. ಕೊನೆಗೆ ಅದಕ್ಕೆ ಅವರು ವಿವರಣೆ ಕೊಡ್ತಾರೆ. Hindu ಅಂತ ಕರೆಸ್ಕೊಳ್ಳುವಂಥವ್ರು ಯಾರು? ಹಿಂದೂಗಳು ಮೂರು ಸಂಗತಿಗಳನ್ನು ಪವಿತ್ರ ಎಂದು ನಂಬುತ್ತಾರೆ. ಒಂದು ಗಂಗಾ, ಎರಡನೇದು ಗಾಯತ್ರಿ, ಮೂರನೇದು ಗೋವು. ಈ ಮೂರನ್ನು ಪವಿತ್ರ ಎಂದು ಭಾವಿಸುತ್ತಾರೆ. ಅಲ್ಲೆಲ್ಲೋ ದೂರದಲ್ಲಿರುವ ಕಾಶಿಯಲ್ಲಿರುವ ಗಂಗೆಯೇ ಯಾಕೆ ಪವಿತ್ರವಾಗಬೇಕು? ನಾನು ಮಲೆನಾಡಿನಲ್ಲಿ ಹುಟ್ಟವನು, ತುಂಗಾ ನದಿಯ ಆಸುಪಾಸಿನಲ್ಲಿ ಓಡದಂತ ಓಡಾಡ್ದಂಥವನು, ಅದರ ತಿಳಿ ನೀರನ್ನು ಕುಡಿದಂಥವನು, ಅದರಲ್ಲಿ ಮಿಂದವನು. ಅಲ್ಲೆಲ್ಲೋ ಇರುವ ಉತ್ತರದ ಕಾಶಿಗಿಂತ ದಕ್ಷಿಣದಲ್ಲಿ ನಮ್ಮೂರಿನ ಅಕ್ಕಪಕ್ಕದಲ್ಲಿ ಹರಿಯುತ್ತಿರುವಂಥ ತುಂಗಾ ನದಿ ಯಾಕೆ ಪವಿತ್ರವಲ್ಲ? ಇದೇ ನನ್ನ ಪಾಲಿಗೆ ಪವಿತ್ರ. ಎರಡನೇದು ಗಾಯತ್ರಿ ಎನ್ನುವಂಥದ್ದು ಪವಿತ್ರ ಅಂತ ಭಾವಿಸ್ಕೊಂಡ್ರೆ, ಗಾಯತ್ರಿ ಎನ್ನುವಂಥದ್ದು ಏನೋ ಒಂದು ಪ್ರಾರ್ಥನೆ.
ನನಗೆ ಶಾಲೆಯಲ್ಲಿ ಕಲಿಸ್ಕೊಟ್ಟಂಥ ಪ್ರಾರ್ಥನೆ ಇದೆ, ನಾನೇ ಇಷ್ಟಪಟ್ಟು ಕಲಿತಿರುವಂಥ ಪ್ರಾರ್ಥನೆ ಇದೆ. ಆ ಪ್ರಾರ್ಥನೆಗಳನ್ನು ಮಾಡಿದಾಗ ನನಗೆ ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ. ಗಾಯತ್ರಿಯೇ ಯಾಕೆ ಪವಿತ್ರ ಆಗಬೇಕು? ನಾನು ಹಾಡಿಕೊಳ್ಳುವ ಪ್ರಾರ್ಥನೆಯೂ ಕೂಡ ನನ್ನ ಪಾಲಿಗೆ ಪವಿತ್ರವೇ. ಆದ್ರಿಂದ ನನಗೆ ಗಾಯತ್ರಿಯೊಂದೇ ಪವಿತ್ರ ಅಂತ ಅನ್ಸಲ್ಲ. ಇನ್ನು ಮೂರನೇದು ಗೋವು. ಗೋವಿನ ರಾಜಕಾರಣ ಅನ್ನುವಂಥದ್ದು ಈ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಜನಮನವನ್ನು ಕಲಕುವ ತಪ್ಪು ಅಭಿಪ್ರಾಯಗಳನ್ನು ಮುಗ್ಧವಾಗಿರುವಂಥ ತಲೆಯೊಳಗೆ ತುಂಬುವಂಥ ಕೆಲಸವನ್ನು ಮಾಡಿದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೀವಿ. ಕುವೆಂಪು ಅವರು ಹೇಳ್ತಾರೆ, ಗೋವನ್ನು ಕಡಿಯಬಾರದು ಅಂತ ಅಂದರೆ ಉಳಿದ ಪ್ರಾಣಿಗಳೇನು ಪಾಪ ಮಾಡಿವೆ, ಅವಕ್ಕೂ ಜೀವ ಇದೆ, ಆದ್ದರಿಂದ ಅದೊಂದೇ ಶ್ರೇಷ್ಠ ಅಂತಾಗಲಿ ಅದೊಂದೇ ಪವಿತ್ರ ಎನ್ನುವಂಥ ಕಲ್ಪನೆಯಾಗಲಿ ನನ್ನೊಳಗಡೆ ಇಲ್ಲ. ಹಾಗಾದರೆ ವೇದೋಪನಿಷತ್ತುಗಳ ಬಗ್ಗೆ ನಂಬಿಕೆ ಇರೋದು, ಪೂಜೆ ಪುನಸ್ಕಾರ ಮಾಡುವಂಥದ್ದು, ವಿಧಿಗಳನ್ನು ಅನುಸರಿಸುವುದು, ಇದನ್ನ ಒಬ್ಬ Hindu ಮಾಡ್ತಾನೆ ಅಂತ ಅಂದರೆ ನಾನು ಇದ್ಯಾವುದನ್ನೂ ಮಾಡುವುದಿಲ್ಲ, ಪೂಜೆ ಪುನಸ್ಕಾರಗಳು ಇಲ್ಲ, ವಿಧಿ ನಿಯಮ ನಿಯಮಗಳೂ ಇಲ್ಲ, ವ್ರತಗಳೂ ಇಲ್ಲ, ಇದ್ಯಾವುದನ್ನೂ ಮಾಡದೇ ಇರುವಂಥ ನಾನು ಎಲ್ಲಿ Hindu ಆಗ್ತೀನಿ? ಆದ್ದರಿಂದ ನಾನು Hindu ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಿರಾಕರಿಸ್ತಾರೆ. ಯಾಕೆಂದರೆ ಈ ವೇಳೆಗಾಗಲೇ ಅವರ ತಲೆ ಒಳಗಡೆ ವಿಶ್ವಮಾನವ ಸಂದೇಶದ ಒಂದು ಆಕೃತಿ ರೂಪುಗೊಂಡಿರ್ತದೆ. ಅದಕ್ಕೆ ಹಿನ್ನೆಲೆಯಾಗಿ ಇದನ್ನೆಲ್ಲವನ್ನೂ ಕೂಡ ಆಲೋಚನೆ ಮಾಡಿರ್ತಾರೆ. ನೋಡಿ, ನಾನು Hindu ಅಲ್ಲ ಅನ್ನುವಂಥದ್ದನ್ನು ಉದಾಹರಣೆಗಳ ಸಮೇತ ಸ್ಪಷ್ಟವಾಗಿ ನಿರಾಕರಿಸುವ ಸಂದರ್ಭದಲ್ಲಿ ಕುವೆಂಪು ಅವರು ತೋರುವಂಥ ವೈಚಾರಿಕ ಪ್ರಜ್ಞೆಯ ಸ್ವರೂಪವನ್ನು ನೀವು ಗಮನಿಸಬೇಕು. ಇನ್ನೊಂದು ಸಾರಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾಗಿದ್ದಂಥವರು ಕುವೆಂಪು ಅವರು ನೋಡಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೆ ಕಾರಣ ಬಹುಶಃ ನಮ್ಮ ಒಕ್ಕಲಿಗರ ಸಂಘದ ಚುನಾವಣೆ ನಡೀತಾ ಇರುವಂಥ ಸಂದರ್ಭದಲ್ಲೂ ಕೆಲವರೆಲ್ಲ ಅವರ ಕರಪತ್ರಗಳಲ್ಲಿ ಕುವೆಂಪು ಅವ್ರ ಫೋಟೋ ಹಾಕುತ್ತಾರೆ. ನಾನು ಕೆಲವು ನಮ್ಮ ಸ್ನೇಹಿತರನ್ನು ಕೇಳಿದೆ, ನಿಮ್ಮ ಚುನಾವಣೆಗೂ ಕುವೆಂಪು ಅವ್ರ ಚಿತ್ರಕ್ಕೂ ಏನು ಸಂಬಂಧ? ಅವ್ರು ಹೇಳಿದ್ರು, ನಮ್ಮವರು ಸರ್. ನಮ್ಮವರು ಅಂದರೆ ಏನು? ಒಕ್ಕಲಿಗರು. ಆಯ್ತು, ಕುವೆಂಪು ಒಕ್ಕಲಿಗರು ಅಂತ ತಿಳ್ಕೊಂಡಿರೋರು ಕುವೆಂಪುನ ಎಷ್ಟು ಓದ್ಕೊಂಡಿದ್ದೀರಿ? ಅವ್ರದ್ದೊಂದು ಪದ್ಯ, ಪದ್ಯದ ಸಾಲುಗಳೇನಾದರೂ ಗೊತ್ತಾ? ಅವರು ನಾನು Hindu ಅಲ್ಲ ಅಂತ ನಿರಾಕರಿಸಿದರು ಗೊತ್ತಾ? Hindu ಅಲ್ಲದೆ ಇರುವಂಥವನು Hindu ಎಂದು ಭಾವಿಸುವಂಥ ಸಮುದಾಯದಲ್ಲಿ ಅನೇಕ ಜಾತಿಗಳ ನಡುವೆ ಒಕ್ಕಲಿಗ ಜಾತಿ ಎನ್ನುವಂಥದ್ದು ಒಂದು.
ತನ್ನನ್ನು ತಾನೇ ಒಕ್ಕಲಿಗ ಅಂತ ಗುರುತಿಸ್ಕೊಡದೆ ಇರುವಂಥ, ವಿಶ್ವಮಾನವ ಅಂತ ಹೇಳ್ತಾ ಇರುವಂಥ, ನೀವೆಲ್ಲ ವಿಶ್ವಮಾನವರಾಗಿ ಯಾಕಾಗಬೇಕು ಅಂತ ಹೇಳ್ತಾ ಇರುವಂಥದ್ದನ್ನ ತಿಳ್ಕೊಳ್ಳದೆ ನೀವು ಮುಗ್ಧತನದಿಂದಲೋ ಮೂರ್ಖತನದಿಂದಲೋ ಒಂದು ಜಾತಿಗೆ ಸಂಬಂಧಪಟ್ಟವರು ಅಂತ ಅವ್ರನ್ನ ಗುರುತಿಸ್ತಿದ್ದೀರಲ್ರಿ ಅಂದರೆ ಅವ್ರ ತಲೆಗೆ ಅಷ್ಟು ಸುಲಭವಾಗಿ ಈ ವಿಚಾರಗಳು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆದಿಚುಂಚನಗಿರಿ ಮಠಾಧೀಶರು ಕೂಡ ಕುವೆಂಪು ಅವ್ರನ್ನ ನಾನು ನೋಡಕ್ಕೆ ಬರ್ತೀನಿ ಅಂತ ಹೇಳೋದಕ್ಕೆ ಕಾರಣ ಆಗಿರುವಂಥ ಅಂಶಗಳೇನು ಅಂತ ಆಲೋಚನೆ ಮಾಡಿದ್ರೆ, ಪುಟ್ಟಪ್ಪ, ದೊಡ್ಡ ಕವಿ, ಮಹಾಕವಿ ಎಲ್ಲ ಬರೆದವರೇ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಈ ಎಲ್ಲ ಕಾರಣಗಳಿಂದಾಗಿ ಅವನು ನಮ್ಮ ಜಾತಿಗೆ ಸೇರಿದವನು, ಆದ್ರಿಂದ ಅಂಥವ್ರ ಬಳಿಗೆ ಹೋಗಿ ಸ್ವಲ್ಪ ಮಾತುಕತೆ ಆಡ್ಕೊಂಡು ಬರೋಣ. ಬಹುಶಃ ಮಠಾಧೀಶರಿಗೆ ಈ ಥರ ತಪ್ಪು ತಿಳುವಳಿಕೆಗಳು ಇರ್ತವೆ, ಅದರಿಂದ ಅಥವಾ ಮುಗ್ಧತೆಯೂ ಇರ್ಬೋದು. ಆ ಕಾರಣಕ್ಕೆ ಅವ್ರು ಬೇಡ ಅಂತ ಅಂದ್ರು ನಾನು ಯಾವ ಸ್ವಾಮೀಜಿಗಳನ್ನು ಜಗದ್ಗುರುಗಳನ್ನು ಭೇಟಿ ಮಾಡಲ್ಲ ಅಂತ ಹೇಳಿದ್ರು ಕೂಡ ಇವರೇನೆ ಹೋಗ್ತಾರೆ. ಹೋಗಿ ಒಂದು ಸ್ವಲ್ಪ ಮಾತುಕತೆಯೆಲ್ಲ ಆದಮೇಲೆ ಕುವೆಂಪು ಅವರು ಆದಿಚುಂಚನಗಿರಿ ಮಠಾಧೀಶರಿಗೆ ಹೇಳ್ತಾರೆ, ನೋಡಿ, ವೈದಿಕ ಪೀಠಗಳು, ಜಗದ್ಗುರುಗಳು, ಅವ್ರು ಯಾವ ಜಗತ್ತಿ ಗುರುಗಳು ಗೊತ್ತಿಲ್ಲ, ಇರುವುದೊಂದೇ ಜಗತ್ತು, ನಾವು ನೀವು ಎಲ್ಲ ಇರುವಂಥ ಜಗತ್ತು. ಆದರೆ ಒಂದೊಂದು ಸಮುದಾಯಕ್ಕೆ ಸೇರಿರುವಂಥ ಜಗದ್ಗುರುಗಳು ಒಂದೊಂದು ಜಗತ್ತು ನಮ್ಮ ಭಾಗದ್ದು ಅಂತ ಅವ್ರು ಭಾವಿಸ್ಕೊಂಡಿದ್ದಾರೋ ಭ್ರಮಾಧೀನರಾಗಿದ್ದಾರೋ ಗೊತ್ತಿಲ್ಲ. ಅವರು ಅನುಸರಿಸಿಕೊಂಡು ಬಂದಿರುವಂಥ ಕೆಲವು ಸಾಂಪ್ರದಾಯಿಕವಾಗಿರುವಂಥ ವಿಧಿಗಳನ್ನು ನೀವು ಅನುಸರಿಸುವುದಾದರೆ, ಅದೇ ಅಡ್ಡ ಪಲ್ಲಕ್ಕಿ, ಅದೇ ಪಾದಪೂಜೆ, ಅದೇ ಕಿರೀಟ ಧಾರಣೆ, ಇವುಗಳನ್ನು ನೀವು ಅನುಸರಿಸುವುದಾದರೆ ನೀವು ಈ ಶೂದ್ರ ಜಗತ್ತು ಅನ್ನ ಪುರೋಹಿತಶಾಹಿಯಿಂದ ಯಾವ ತೆರನಾಗಿ ದಿಕ್ ತಪ್ಪಿ ಸ್ವತಂತ್ರವಾಗಿರುವಂಥ ಆಲೋಚನೆಗಳನ್ನೇ ಮಾಡಲಾಗದ ಸ್ಥಿತಿಯಲ್ಲಿ ಅಸಹಾಯಕವಾಗಿದೆಯೋ ಅದನ್ನು ನೀವು ಮುಂದುವರಿಸ್ತೀರಿ. ಅದರ ಬದಲಾಗಿ ಆಧ್ಯಾತ್ಮಿಕವಾದಂಥ ಒಂದು ಶಕ್ತಿಯನ್ನು, ಚೈತನ್ಯವನ್ನು ಈ ವೈದಿಕ ಶಾಹಿ ನಿರ್ಮಾಣ ಮಾಡಿರುವಂಥ ಬಂಧನಗಳಿಂದ ಬಿಡುಗಡೆ ಮಾಡುವಂಥ ದಾರಿಯನ್ನು ನೀವು ತೋರಿಸೋದಾದರೆ ಈ ಶೂದ್ರ ಜಗತ್ತಿಗೆ, ಶೂದ್ರ ಜಗತ್ತನ್ನು ಕತ್ತಲಿನಲ್ಲಿ ತೊಳೆದಾಡ್ತಾ ಇರುವಂಥವ್ರನ್ನ ನೀವೊಂದಷ್ಟು ಉದ್ಧಾರ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಈ ವಿಚಾರ ಅವರ ಮನಸ್ಸನ್ನು ಎಷ್ಟು ಮಟ್ಟಕ್ಕೆ ತುಂಬಿಕೊಂಡಿತ್ತು ಅಂತ ಅಂದರೆ, ಮುಂದೆ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯಲ್ಲಿ ಒಂದು ಪಾತ್ರವನ್ನು ಉದ್ದೇಶಿಸಿ ಒಂದು ಸಮುದಾಯವನ್ನು ಪರಿವರ್ತನೆ ಮಾಡೋದಕ್ಕೋಸ್ಕರ, ಮತಾಂತರ ಮಾಡೋದಕ್ಕೋಸ್ಕರ ಒಬ್ಬ ಪಾದ್ರಿ ಬಂದಿರ್ತಾನೆ. ಅದರಲ್ಲಿ ಅವನು ರೆವರೆಂಡ್ ಲೇಕ್ ಹಿಲ್ ಅಂತ ಆ ಪಾತ್ರದ ಹೆಸರು. ಒಬ್ಬ ಜಮೀನ್ದಾರ, ನಾಮದಾರಿ ಗೌಡ. ಆ ಗೌಡರ ಜೊತೆ ಚರ್ಚೆ ಮಾಡ್ತಾ ಇದ್ದಾಗ ಅವ್ರು ಹೇಳ್ತಾರೆ, ಗೌಡ್ರೆ, ನಿಮ್ಮ ಸ್ಥಿತಿ ನೋಡಿದ್ರೆ ಎಷ್ಟೊಂದು ಶೋಚನೀಯವಾಗಿರುವಂಥ ಅವಸ್ಥೆಯಲ್ಲಿದ್ದೀರಿ ಅಂತ ನನಗೆ ಪಾಪ ಅಂತ ಅನ್ನಿಸ್ತದೆ. ನೀವು ಎಲ್ಲಿಯವರೆಗೆ ಈ ಪುರೋಹಿತಶಾಹಿಯ ಮಾತುಗಳನ್ನು ಕೇಳಿಕೊಂಡು ಅವರ ಕಾಲುಗಳನ್ನು ತೊಳೆದು ಭಕ್ತಿಪೂರ್ವಕವಾಗಿ ಆ ಕಾಲು ತೊಳೆದಂಥ ನೀರನ್ನು ತೀರ್ಥ ಎಂದು ಭಾವಿಸಿ ತಲೆ ಮೇಲೂ ಪ್ರೋಕ್ಷಣೆ ಮಾಡಿಕೊಂಡು ನಿಮ್ಮ ಹೊಟ್ಟೆಗೂ ಒಂದಷ್ಟು ಹಾಕೊಳ್ತೀರಲ್ಲ, ಇದನ್ನು ಬಿಡೋವರೆಗೂ ನೀವ್ಯಾರೂ ಉದ್ಧಾರ ಆಗೋದಿಲ್ಲ. ಅವರೆಲ್ಲ ಒಂದು ವರ್ಗ ಬ್ರಾಹ್ಮಣನ ತಲೆಯಿಂದ ಹುಟ್ಟಿದ್ದು, Brahma ನ ತಲೆಯಿಂದ ಹುಟ್ಟಿದ್ದು, ಶೂದ್ರರಾಗಿರುವಂಥ ನೀವೆಲ್ಲ Brahma ನ ಕಾಲಿನಿಂದ ಬಿದ್ದವರು ಅಂತ ಇಲ್ಲ ಸಲ್ಲದೆ ಇರುವಂಥ ಕಥೆಯನ್ನು ಪುರಾಣಗಳನ್ನು ಸೃಷ್ಟಿ ಮಾಡಿ ಅವರ ಅನುಕೂಲಕ್ಕೋಸ್ಕರ ಆ ಕಟ್ಟುಕತೆಗಳನ್ನೇ ನಿಜ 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 ಅಂತ ಹತ್ತು ಸಾರಿ ನಂಬಿ, ಯಾವುದೇ ಒಂದು ಸುಳ್ಳು ಹತ್ತು ಸಾರಿ ಬೊಗಳಿದ್ರೆ ನಿಜ ಆಗ್ಬಿಡ್ತದೆ ಹನ್ನೊಂದನೇ ಸಾರಿ. ಈ ತಂತ್ರವನ್ನು ಅನುಸರಿಸಿ ನಿಮ್ಮನ್ನೆಲ್ಲರನ್ನೂ ಕೂಡ ನಾಯಿಗಳಂತೆ ಕಾಣ್ತಾರೆ. ಅದರಿಂದ ನೀವು ಹೊರಗಡೆಗೆ ಬರದೇ ಇದ್ದರೆ, ಸ್ವತಂತ್ರವಾಗಿ ಆಲೋಚನೆ ಮಾಡದೇ ಇದ್ದರೆ, ಅವ್ರು ಹೇಳದೆ ಹೇಳಿರುವಂಥ ಆಚಾರ ವಿಚಾರ ಇಂಥವುಗಳನ್ನೆಲ್ಲ ಅನುಸರಿಸೋದ್ರಿಂದ ನಮ್ಗೆ ಲಾಭ ಆಗ್ತಾ ಇದೆಯಾ, ಆಗಿದೆಯಾ, ಹ್ಞೂ ಅಂತ ಅನ್ನಿಸ್ತಾ ಇದೆಯಾ, ಇಲ್ಲ ಅಂತ ಅನ್ನಿಸ್ತಾ ಇದೆಯಾ, ಈ ಥರನಾಗಿರುವಂಥ ಒಂದು ವಿಚಾರ ಮಾಡುವಂಥ ಸಾಮರ್ಥ್ಯ ನಿಮ್ಗೆ ಬರದೇ ಇದ್ದರೆ ನೀವು ಉದ್ಧಾರ ಆಗೋದಕ್ಕೆ ಈ ಜನ್ಮದಲ್ಲಿ ನೀವು ಉದ್ಧಾರ ಆಗಲ್ಲ ಅಂತ ಲೇಖಿಲ್ಲನ ಮೂಲಕ ವಾಸ್ತವವಾಗೋದು ಕುವೆಂಪು ಅವರ ಮಾತುಗಳೇ. ಕುವೆಂಪು ಅವರ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೋಸ್ಕರ ಲೇಖಿಲ್ಲನ ಒಂದು ಪಾತ್ರವನ್ನು ತರ್ತಾರೆ. ಇನ್ನು ಕೊನೆಯದಾಗಿ ಅವರ ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಅನ್ನುವಂಥ ಒಂದು ಲೇಖನ, ನಮ್ಮ ವಿದ್ಯಾರ್ಥಿಗಳು ದಯಮಾಡಿ ಆ ಲೇಖನವನ್ನು ಓದಬೇಕು. ಅದನ್ನು ಓದಿದ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮೊಳಗೆ ಒಂದು ವೈಚಾರಿಕವಾಗಿರುವಂಥ ಜಾಗೃತಿ ಖಂಡಿತವಾಗೂ ಆಗ್ತದೆ, ಪರಿವರ್ತನೆ ಆಗ್ತದೆ. ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಆ ಲೇಖನವನ್ನು ಓದಿ ಅಂತ ಹೇಳ್ತಾ ಅಲ್ಲಿ ಒಂದು ನಾಲ್ಕು ವಿಚಾರಗಳನ್ನು ಹೇಳ್ತಾರೆ. ಯಾರ್ಯಾರನ್ನ ನಾವು ತಿರಸ್ಕರಿಸ್ಬೇಕು, ಯಾರ್ಯಾರನ್ನ ಸ್ವೀಕರಿಸ್ಬೇಕು. ಹಳೆಯ ಶಾಸ್ತ್ರ, ಭೂಸಲು ಧರ್ಮ, ಕೇಡಿ ಜಗದ್ಗುರು, ಸ್ವಾರ್ಥಶೀಲ ಆಚಾರ್ಯ, ಇವ್ರನ್ನೆಲ್ಲರನ್ನೂ ಕೂಡ ಮುಲಾಜಿಲ್ಲದೆ ಧಿಕ್ಕರಿಸಬೇಕು. ಯಾಕೆಂದರೆ ಮಲೆನಾಡಿನ ಯುವಕರಿಗೆ ಕರೆ ಕೊಡ್ತಾರೆ, ಒಂದು ಭಾಷಣವನ್ನು ಮಾಡಿ, ಅಲ್ಲಿ ಮಲೆನಾಡಿನ ಯುವಕರು ಈ ತೆರನಾಗಿರುವಂಥ ಬಂಧನಗಳಲ್ಲಿ ನಿಮ್ಮ ತಂದೆ ತಾಯಂದಿರು ಪಿತೃ ಪಿತಾಮಹರು ಸಿಕ್ಕಾಕೊಂಡು ತೊಳಲಾಡಿದ್ದು ಸಾಕು, ವಿದ್ಯೆ ಕಲಿತ ನೀವಾದರೂ ಸ್ವಲ್ಪ ಎಚ್ಚರಗೊಳ್ಳಿ, ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ ಅಂತ ವಿವೇಕಾನಂದರು ಹೇಳ್ತಾರಲ್ಲ, ಅದನ್ನೇ ಬೇರೆ ರೀತಿಯಲ್ಲಿ ಕುವೆಂಪು ಅವರು ಹೇಳಿ ನೋಡಿ. ಹಳೆಯ ಶಾಸ್ತ್ರ, ಶಾಸ್ತ್ರವನ್ನು ಅವರು ಧಿಕ್ಕರಿಸಲ್ಲ, ಆದರೆ ಹಳೆಯ ಶಾಸ್ತ್ರ ಅದಕ್ಕೆಲ್ಲದಕ್ಕೂ ಒಂದೊಂದು ವಿಶೇಷಣ ಇದೆ. ಇವತ್ತಿನ ಕಾಲಕ್ಕೆ ಸಲ್ಲದ, ವರ್ತಮಾನದಲ್ಲಿ ಪ್ರಸ್ತುತತೆ ಇಲ್ಲದ, ತನ್ನ ಹೊಳಪನ್ನು ಕಳ್ಕೊಂಡಿರುವಂಥ, ವಿಚಾರವನ್ನು ಕಳ್ಕೊಂಡಿರುವಂಥ, ಅಪ್ರಸ್ತುತವಾಗಿರುವಂಥ ಶಾಸ್ತ್ರಗಳನ್ನು. ಹಾಗೆಯೇ ಭೂಸಲು ಧರ್ಮ, ಭೂಸಲು ಅಂದರೆ ಬೂಸ್ಟ್ ಹಿಡಿದೋಗಿರುವಂಥ ಯೂಸ್ಲೆಸ್, ಹಾಗೆ ಧರ್ಮ ಅನ್ನುವಂಥದ್ದು ಕೂಡ ಮನುಷ್ಯನ ಭಾವನೆಗಳಿಗೆ ಬೆಲೆ ಕೊಡದೇ ಇದ್ರೆ, ಕಾಲಕಾಲಕ್ಕೆ ಉಚಿತವಾದಂಥ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳದೇ ಇದ್ರೆ ಅಂಥ ಧರ್ಮವನ್ನು ನಾವು ತಿರಸ್ಕರಿಸಬೇಕು. ಮೂರನೇದು ಬಹಳ ಮುಖ್ಯವಾಗಿರುವಂಥದ್ದು ಕೇಡಿ ಜಗದ್ಗುರು. ಜಗದ್ಗುರುಗಳನ್ನೆಲ್ಲ ಕೇಡಿ ಅಂತ ಹೇಳ್ತಿಲ್ಲ, ಆದರೆ ಜಗದ್ಗುರುಗಳಲ್ಲಿ ಕೇಡಿಗಳಿದ್ದಾರೆ. ಇವತ್ತು ಜಗದ್ಗುರುಗಳು ಕೇಡಿಗಳಾಗಿ ಸನ್ಯಾಸಿಗಳು ಮಾಡಬಾರ್ದೇ ಇರುವಂಥ, ಸ್ವಾಮೀಜಿಗಳು ಜಗದ್ಗುರುಗಳು ಮಾಡಬಾರ್ದೇ ಇರುವಂಥ ಏನೇನು ಅಯೋಗ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಹೆಂಗೆಂಗೆ ಸಿಕ್ಕಾಕೋತಾ ಇದ್ದಾರೆ, ಜೈಲಿಗೂ ಹೋಗಿ ಬರ್ತಾ ಇದ್ದಾರೆ, ಶಿಕ್ಷೆಗೂ ಒಳಗಾಗ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಈಗೇನು ರಹಸ್ಯವಾಗಿ ಉಳಿದಿಲ್ಲ, ಅದನ್ನು ನೋಡ್ತಾ ಇದ್ದೀವಿ. ಅಂಥ ಕೇಡಿ ಜಗದ್ಗುರುಗಳಿದ್ದರೆ ಅವರನ್ನ ಸ್ವಾರ್ಥಶೀಲ ಆಚಾರ್ಯ. ನೋಡಿ, ಆಚಾರ್ಯರಿಗೆ ಗುರುಗಳಿಗೆ ಬಹಳ ಮುಖ್ಯವಾಗಿರುವಂಥದ್ದು ನಿಸ್ವಾರ್ಥವಾಗಿರುವಂಥ ಬುದ್ಧಿ. ತನ್ನ ಬಳಿಗೆ ಪ್ರವಚನ ಕೇಳಕ್ಕೆ ಯಾರು ಬರ್ತಾರೆ, ಉಪನ್ಯಾಸ ಕೇಳಕ್ಕೆ ಯಾರು ಬರ್ತಾರೆ, ಪಾಠ ಕೇಳಕ್ಕೆ ಯಾರು ಬರ್ತಾರೆ, ಅವರನ್ನು ಉದ್ಧಾರ ಮಾಡುವಂಥ ದೃಷ್ಟಿಯೇ ಇರಬೇಕು. ಆದರೆ ಅಂಥ ಗುರುಗಳು ಕೂಡ ನಾನು ಗುರುವಾಗಿಲ್ಲ, ಇನ್ನೂ ಲಘುವೇ ಆಗಿದ್ದೇನೆ ಅಂತ ತಿಳ್ಕೊಂಡು ಅವರ ಸ್ವಾರ್ಥಕ್ಕೆ ಮಾಡಬಾರದನ್ನೆಲ್ಲ ಮಾಡ್ತಾ ಇದ್ರೆ, ಸಂಪಾದನೆ ಕಡೆ ಗಮನ ಕೊಡ್ತಾ ಇದ್ರೆ ಅಂಥವರನ್ನು ಕೂಡ ಸಹಿಸಬೇಡಿ, ಅವರನ್ನ ನೀವು ಮುಲಾಜಿಲ್ಲದೆ ಧಿಕ್ಕರಿಸಬೇಕು. ಅದಕ್ಕೆ ಕೊಂಡಿಯಾಗಿ ಇನ್ನೊಂದು ಮಾತು ಹೇಳ್ತಾರೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಉದ್ದೇಶ ನಿಮಗಿದ್ರೆ ಧನಾಶ್ರಿತವಾಗಿರುವಂಥ ಈ ಚುನಾವಣೆಗಳನ್ನು ನೀವು ಗುಣಾಶ್ರಿತವನ್ನಾಗಿ ಮಾಡಬೇಕು. ಹಾಗೆ ಗುಣಾಶ್ರಿತವನ್ನಾಗಿ ಮಾಡದೇ ಇದ್ದರೆ ನಾಳೆ ದಿವಸ ಸ್ವಾರ್ಥಿಗಳಾದ, ಸಮಯ ಸಾಧಕರಾದ, ಲಫಂಗರಾದ, ಕಾಳಸಂತೆಕೋರರಾದ, ಕಳ್ಳರಾದ, ಸುಳ್ಳರಾದ ರಾಜಕಾರಣಿಗಳು ನಮ್ಮ ಪ್ರತಿನಿಧಿಗಳನ್ನಾಗಿ ಪ್ರತಿನಿಧಿಗಳಾಗಿ ಆಳ್ತಾರೆ, ಈ ದೇಶ ಅಧೋಗತಿಗೆ ಹೋಗ್ತದೆ. ಈಗ ಅಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದನ್ನ ಅಪರಾಧಿಗಳು ಪೊಲೀಸ್ ಠಾಣೆಯ ದೃಷ್ಟಿಯಲ್ಲಿ ಆಗಿದ್ರೂ ಕೂಡ ಅಂಥವ್ರಿಗೆ ಹುಡುಕಿ ಹುಡುಕಿ ಟಿಕೆಟನ್ನು ಕೊಡ್ತಾ ಇರುವಂಥ, ರೌಡಿಗಳನ್ನು ಪಕ್ಷಕ್ಕೆ ಸೇರಿಸ್ಕೊಡ್ತಾ ಇರುವಂಥ, ಅವರ ಸಂತತಿಯನ್ನೇ ಬೆಳೆಸ್ತಾ ಇರುವಂಥ, ಅಂದರೆ ಕುವೆಂಪು ಅವರು ಎಲ್ಲೆಲ್ಲ ಅಪಾಯ ಇದೆ, ಎಲ್ಲೆಲ್ಲ ಅಧ್ವಾನ ಆಗುತ್ತೆ ಅಂತ ಹೇಳಿದ್ರೋ ಅದೆಲ್ಲವೂ ಕೂಡ ನಡೀತಾ ಇದೆ. ಆದ್ದರಿಂದ ಕುವೆಂಪು ಅವರ ವಿಚಾರಗಳನ್ನು ನಾವಿಟ್ಕೊಂಡು ಸಾಕಷ್ಟು ಮುಂಚಿತವಾಗಿಯೇ ಅವರು ಪ್ರವಾದಿಯ ಹಾಗೆ, ಭವಿಷ್ಯದರ್ಶಿಯ ಹಾಗೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಅದರ ರಕ್ಷಣೆ ಮಾಡಬೇಕಾದ್ರೆ ಏನೇನಾಗಬೇಕು, ನಾವು ವೈಚಾರಿಕವಾಗಿ ಎಷ್ಟು ಮಟ್ಟಿಗೆ ಪ್ರಜ್ಞಾವಂತರಾಗಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಅದನ್ನು ನಾವು ನೆನಪಿಸ್ಕೊಳ್ಳೋಣ, ಓದೋಣ, ನಮ್ಮಲ್ಲೂ ಕೂಡ ಆ ಥರನಾಗಿರುವಂಥ ಒಂದು ವೈಚಾರಿಕ ಕ್ರಾಂತಿಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.